ಅಧ್ಯಾಪಿತಯ ಕಿಂ ಪ್ರಯೋಜನಂ ರಜಾ ಯಜನೇನ ಕಿಂ ಪ್ರಯೋಜನಂ ರಜಾ ಅಧ್ಯಾಪಿತಾರ್ಥಯ ಕಿಂ ಪ್ರಯೋಜನಂ ಅಂತ ಹೇಳಿ ತತ್ವಪ್ರದೀಪಿಕಾಚಾರ್ಯರು ವ್ಯಾಖ್ಯಾನವನ್ನು ಮಾಡ್ತಾರೆ. ಹಾಗೆ ಅದರ ಜ್ಞಾನವು ಶ್ರವಣ ಮಾಡಿದ್ದಾಗಲಿ, ಮನನ ಮಾಡಿದ್ದಾಗಲಿ, ಧ್ಯಾನ ಮಾಡಿದ್ದಾಗಲಿ, ಏನು ಮಾಡಿದ್ದು ವ್ಯರ್ಥವೇ. ಯಾಕೆಂದ್ರೆ ಪರಮಾತ್ಮನನ್ನ ಬಿಟ್ಟು ನಾವು ವೇದಗಳನ್ನು ಹಿಡಿದುಕೊಂಡ್ರೆ ಪರಮಾತ್ಮನ ಎಂದೆಂದಿಗೂ ತೃಪ್ತನಾಗುವುದಿಲ್ಲ, ವೇದಗಳ ಪ್ರಯೋಜನವಿಲ್ಲ. ಹೀಗಿರುವಾಗ ಯಾವುದನ್ನೇ ನಾವು ತಿಳಿಯುವಾಗ, ಪಠನ ಮಾಡುವಾಗ, ಪಾರಾಯಣ ಮಾಡುವಾಗ ನಮಗೆ ಬೇಕಾಗಿರುವಂತಹದ್ದು ಭಗವಂತನ ಸರ್ವೋತ್ತಮತ್ವಾದಿಗಳ ಜ್ಞಾನ, ಮೂಲಭೂತವಾಗಿರುವಂತಹ ನಾಲ್ಕು ಮಾತುಗಳ ಜ್ಞಾನ ನಮಗಿದ್ದರೆ ಸಾಕು. ಪರಮಾತ್ಮ ಸ್ವತಂತ್ರ, ಪರಮಾತ್ಮ ಸರ್ವಸ್ವಾಮಿ, ಅವನೇ ಗುಣಪೂರ್ಣ ಇತ್ಯಾದಿ. ಹಾಗಿದ್ದರೆ ಮಾತ್ರ ಅದು ಪಾರಾಯಣ ಸಾರ್ಥಕವಾಗ್ತದೆ. ಈ ನಿಟ್ಟಿನಲ್ಲಿ ಎಷ್ಟು ನಾವು ಪಾರಾಯಣವನ್ನು ಮಾಡ್ತೇವೋ, ಎಷ್ಟು ಅಧಿಕಾಧಿಕವಾಗಿ ನಮ್ಮ ಪಾರಾಯಣ ಮಾಡುವುದು ಸಾಧ್ಯವೋ, ಎಷ್ಟು ಅನುಸಂಧಾನ ಮಾಡುವುದು ಸಾಧ್ಯವೋ, ಅಷ್ಟು ನಮ್ಮ ಮನಸ್ಸಿನ ನಿಗ್ರಹ ಸಾಧ್ಯವಿದೆ. ಮನಸ್ಸಿನ ನಿಗ್ರಹ, ಸರ್ವೇ ಮನೋ ನಿಗ್ರಹ ಲಕ್ಷಣಾಂತಾಹ ಅಂತ ಹೇಳ್ತಾರೆ ಭಾಗವತದಲ್ಲಿ. ಹಾಗೆ ನಮ್ಮ ಮನಸ್ಸಿನ ನಿಗ್ರಹಕ್ಕೆ, ಮನಸ್ಸು ಏಕಾಗ್ರಗೊಳಿಸುವುದಕ್ಕೆ, ದುರ್ವಿಷಯದಲ್ಲಿ ಹೋಗದಿದ್ದಂತೆ ಮಾಡುವುದಕ್ಕೆ ಅಧ್ಯಯನ ಅತ್ಯಂತ ಉತ್ತಮವಾದದ್ದು. ಭಗವಂತನ ಜ್ಞಾನವನ್ನು ಪಡೆಯುವುದು, ಮತ್ತೆ ಮತ್ತೆ ಹೇಳೋಣ ಮುಂದೆ, ಭಗವಂತನ ಜ್ಞಾನವನ್ನು ಪಡೆಯುವುದು ಬಹಳ ಬಹಳ ಉತ್ತಮವಾದದ್ದು. ಅದು ಆಗದಿದ್ದಂತಹ ವ್ಯಕ್ತಿ ಅದನ್ನ ಈ ಸಾಧನೆಗಳನ್ನು ಮಾಡಬೇಕು. ಹಿರಿಯರು, ನಮ್ಮಲ್ಲಿ ಅನೇಕರು ಹಿರಿಯರು ಇರ್ತಿದ್ರು. ಯಾರಿಗೆ ನಿಮಗೆ ಈ ಎಲ್ಲ ಸಾಧನೆಗಳನ್ನು, ಜ್ಞಾನದ ಸಾಧನೆ ಮಾಡಲು ಸಾಧ್ಯವಿಲ್ಲ ಅಂಥವರು, ಜ್ಞಾನದ ಸಾಧನೆ ಮಾಡುವುದಕ್ಕೆ ಅವಕಾಶ ಇದ್ದಾಗ, ಅನುಕೂಲವಿದ್ದಾಗ, ಸಾಧ್ಯತೆ ಇದ್ದಾಗ ಜ್ಞಾನದ ಸಾಧನೆಯನ್ನೇ ಮಾಡಬೇಕು. ಅದನ್ನು ಬಿಟ್ಟು ಕೇವಲ ಪಾರಾಯಣ ಮಾಡುವುದಲ್ಲ. ಆದರೆ ಜ್ಞಾನದ ಸಾಧನೆಯನ್ನು ಮಾಡುವುದು ಸಾಧ್ಯವಿಲ್ಲದಂತಹ ವ್ಯಕ್ತಿ, ಅರ್ಹತೆ, ಆ ಬುದ್ಧಿ, ಎಕ್ಯುಮೆನ್ ಏನೂ ಇಲ್ಲ, ಹೇಳುವವರು ಕೇಳುವವರಿಲ್ಲ ಅನ್ನುವಾಗ ಪಾರಾಯಣ. ಆ ಪಾರಾಯಣ ಅದು ಭಗವಂತನ ಪ್ರೀತಿಗೆ ಸಾಧನವಾಗುವಂತಹ ಉತ್ತಮವಾದ ಮಾಧ್ಯಮ. ಹಾಗಾಗಿ ಅಂತೆಯೇ ಈ ಪಾರಾಯಣವನ್ನ ಅನೇಕರು ದೂಷಿಸ್ತಾರೆ. ನಾನು ಯಾಕೆ ಈ ಮಾತನ್ನ ಹೇಳುವುದಕ್ಕೆ ಬಂದೆ ಅಂದರೆ, ತಂತ್ರಸಾರದ ಕೊನೆಯಲ್ಲಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಒಂದು ಮಾತನ್ನು ಹೇಳ್ತಾರೆ, ತಂತ್ರಸಾರವನ್ನ ಪಾರಾಯಣ ಮಾಡಿದರೂ ಮೋಕ್ಷಾದಿ ಪುರುಷಾರ್ಥಗಳಿದೆ, ಅಂದರೆ ಮೋಕ್ಷಕ್ಕೆ ಅದು ಸೋಪಾನ ಅನ್ನುವುದಾಗಿ ಶ್ರೀಮದಾಚಾರ್ಯರು ಹೇಳ್ತಾ ಇದ್ದಾರೆ. ಹಾಗೆ ತಾತ್ಪರ್ಯ ನಿರ್ಣಯವೋ, ಭಗವದ್ಗೀತೆಯೋ, ಬ್ರಹ್ಮಸೂತ್ರಗಳು, ವೇದಗಳು ಎಲ್ಲವೂ ಕೂಡ ಪಾರಾಯಣ ಮಾಡಿದರೂ ಕೂಡ ಮಹಾಪ್ರಯೋಜನಕಾರಿಯಾದ ಚಿತ್ತ ನಿಗ್ರಹವನ್ನು ಮಾಡುವುದಕ್ಕೆ ಸಾಧನ, ಭಗವಂತನ ಅನುಸಂಧಾನಕ್ಕೆ ದಾರಿ, ಸ್ವಯಂ ಅದು ಅನುಸಂಧಾನವಲ್ಲದಿದ್ದರೂ ಅನುಸಂಧಾನಕ್ಕೆ ದಾರಿಯನ್ನು ಮಾಡಿಕೊಡುತ್ತದೆ, ಅದೃಷ್ಟವನ್ನು ಹುಟ್ಟಿಸ್ತದೆ. ಆದ್ದರಿಂದಲೇನೆ ಎಲ್ಲ ಗ್ರಂಥಗಳ ಪಾರಾಯಣವನ್ನು ಮಾಡುವಂತಹದ್ದು ವಿಶೇಷವಾಗಿ ನಾವೆಲ್ಲ ಬೇರೆ ಬೇರೆ ಷಷ್ಠಬ್ದಿಯ ಸಂದರ್ಭವಿರಬಹುದು, ಅಥವಾ ಯಾವುದೋ ಕಾಟವಿರಬಹುದು, ಏನೋ ನವಗ್ರಹಗಳ ಪೀಡೆ, ಅಥವಾ ಅನಾರೋಗ್ಯ, ಅಥವಾ ದಾರಿದ್ರ್ಯ, ಏನೇನೋ ಶತ್ರುಗಳ ಭಯ, ಈ ಎಲ್ಲ ವಿಧವಾಗಿರುವಂತಹ ದೋಷಗಳ ಪರಿಹಾರವನ್ನು ಮಾಡುವುದಕ್ಕೆ ಅತ್ಯುತ್ತಮವಾದ ಉಪಾಯ ಎಂಬುದಾಗಿ ಹೇಳಿ ಬೇರೆ ಬೇರೆ ವಿಧವಾಗಿರುವಂತಹ ಗ್ರಂಥಗಳನ್ನು ಪಾರಾಯಣ ಮಾಡಿಸುವ ಪದ್ಧತಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಅದಕ್ಕೆ ಹೇಳಿದೆ, ಮನೋವಾಗ್ಭಿರಾವರ್ತಯಂತೆ ಸ್ವಶಕ್ತ್ಯ. ಮಾತಿನಿಂದ ಆವರ್ತನ ಮಾಡಿದರೂ ಕೂಡ ಪುನಃ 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 ಶ್ರೀಮದಾಚಾರ್ಯರು ಬರೆದ ಬ್ರಹ್ಮಸೂತ್ರ ಭಾಷ್ಯ, ಅನುವ್ಯಾಖ್ಯಾನ, ಸರ್ವಮೂಲ ಇತ್ಯಾದಿ ಗ್ರಂಥಗಳನ್ನು ಪಾರಾಯಣ ಮಾಡುವುದರಿಂದ ವಿಶಿಷ್ಟವಾಗಿರುವಂತಹ ಫಲ, ಉತ್ತಮವಾದಂತಹ ಫಲ ನಮಗೆ ಸಿಗ್ತದೆ ಎಂಬುದಾಗಿ ಶಾಸ್ತ್ರಕಾರರು ನಮಗೆ ತಿಳಿಸಿಕೊಡ್ತಾರೆ. ಆ ಕಾರಣದಿಂದಾಗಿ ನಾವು ನಮ್ಮ ಜೀವನದಲ್ಲಿ ಒಂದೇ ಸಲಕ್ಕೆ ಪಾರಾಯಣ ಮಾಡಲು ಸಾಧ್ಯವಾಗದಿದ್ದರೂ ಕೂಡ ಭಾಗ ಭಾಗವಾಗಿ ಪಾರಾಯಣ ಮಾಡುವಂತಹ ರೂಢಿ ಪ್ರಾಚೀನ ಕಾಲದಲ್ಲಿ ಹೇಗಿತ್ತು ಅಂದರೆ, ಇವತ್ತು ಭಾಗವತವನ್ನು ಪಾರಾಯಣ ಮಾಡುವುದಕ್ಕೆ ಆರಂಭ ಮಾಡಿದರೆ ಒಂದು ದಿವಸ, 2 ದಿವಸ, 3 ದಿವಸ, 3 ದಿವಸಗಳವರೆಗೆ ಭಾಗವತವನ್ನ 24 ಗಂಟೆಯ ಸುಮಾರು ಪಾರಾಯಣ ಮಾಡಿ 4ನೇ ದಿವಸ ಊಟವನ್ನು ಮಾಡುವ. ಅವತ್ತು ಮತ್ತೆ ಭಾಗವತವನ್ನು ಆರಂಭ ಮಾಡಿದ್ದು ಮತ್ತೆ 3 ದಿನಗಳವರೆಗೆ ಪಾರಾಯಣ ಉಪವಾಸವಾಗಿ, ಮತ್ತೆ ಅದರ ಮುಂದೆ 4ನೇ ದಿವಸ ಪಾರಣೆಯನ್ನು ಮಾಡುವುದು, ಊಟವನ್ನು ಮಾಡುವುದು. ಹೀಗೆ ಭಾಗವತವನ್ನು ಪಾರಾಯಣ ಮಾಡುವುದಕ್ಕೆ ಈ ವಿಧವಾದಂತಹ ಶ್ರದ್ಧೆಯನ್ನು ತೋರುವ ಪ್ರಾಚೀನ ಸಂಪ್ರದಾಯ, ಪ್ರಾಚೀನ ಪರಂಪರೆ. ಈ ಪ್ರಾಚೀನ ಪರಂಪರೆಯನ್ನ ಸಪ್ತಾಹವನ್ನು ಮಾಡುವುದಕ್ಕೆ ಹೋಗುವಂತಹ ವ್ಯಕ್ತಿ ಭಾಗವತವನ್ನು ಸಂಹಿತಾ ಪಾರಾಯಣವನ್ನು ಮಾಡಲೇಬೇಕು ಕಡ್ಡಾಯವಾಗಿ. ಬೆಳಗ್ಗೆ 6 ಗಂಟೆಗೆ 7 ಗಂಟೆಗೆ ಪ್ರಾರಂಭವಾಗಿರುವಂತಹ ಭಾಗವತದ ಸಪ್ತಾಹ ಅರ್ಥಾತ್ ಪಾರಾಯಣ ಮಧ್ಯಾಹ್ನ 2-3ರವರೆಗೆ ಪಾರಾಯಣ ಮಾಡಿ ಆಮೇಲೆ ಪುರಾಣವನ್ನು ಪ್ರವಚನವನ್ನು ಹೇಳುವುದು ಸಪ್ತಾಹಕ್ಕೆ. ಹೀಗೆ ಅನೇಕ ಸಜ್ಜನರು, ಅನೇಕ ವಿದ್ವಾಂಸರು ಈ ರೀತಿಯಾಗಿ ಇದು ಮತ್ತೆ ಜೀವಂತವಾಗಬೇಕು. ಇದನ್ನು ರಿವೈವ್ ಮಾಡುವುದು ಅವಶ್ಯಕವಾಗಿದೆ. ಪ್ರವಚನ ಅತ್ಯಂತ ಅವಶ್ಯಕ, ಅದರಲ್ಲಿ ಸಂದೇಹವಿಲ್ಲ. ಅಲ್ಲಿ ಭಗವಂತನ ಮಹಿಮೆಯನ್ನು ಕೊಂಡಾಡಿದಂತೆ ಆಗತ್ತೆ, ಅದು ವಿಶೇಷವಾದಂತಹ ಸಾಧನೆ. ಆದರೆ ಪಾರಾಯಣವನ್ನು ಮಾಡುವುದರಿಂದ ಪ್ರವಚನ ಮಾಡುವ ವ್ಯಕ್ತಿ ಯಾರೋ ಆ ವ್ಯಕ್ತಿಗೆ ಆ ಎಲ್ಲ ತತ್ವಗಳ ಅನುಸಂಧಾನ ಒಂದು ಬಾರಿಯಾದರೂ ಕಣ್ಣ ಮುಂದೆ ಬರ್ತದೆ.
ಹಾಗಾಗಿ ನಮ್ಮ ಜೀವನದೊಳಗೆ ಭಾಗವತವು ಶ್ರೀಮನ್ಯಾಯಸುಧ ಸರ್ವಮೂಲ ಮಧ್ವನವಮಿ ಮುಂದಿದೆ ಅಂತಾದರೆ ಅದಕ್ಕನುಗುಣವಾಗಿ ಹಿಂದೆ ಭಾಗವತ ಸರ್ವಮೂಲವನ್ನು ಪಾರಾಯಣ ಮಾಡುವುದು. ನವರಾತ್ರ ಬಂದಿದೆ ಅಂತಾದರೆ ಅದಕ್ಕೆ ಹಿಂದೆ ಭಾಗವತವನ್ನು ಪಾರಾಯಣ ಮಾಡುವುದು. ಹೀಗೆ ನಾನಾ ವಿಧವಾದಂತಹ ಗ್ರಂಥಗಳನ್ನು ಪಾರಾಯಣ ಮಾಡುವ ರೂಢಿಯನ್ನು ನಾವು ಮಾಡಿಕೊಳ್ಳುವುದು ಅತ್ಯಂತ ಅವಶ್ಯಕವಾಗಿರುವಂತಹದ್ದು. ಉತ್ತಮೋತ್ತಮ ಗ್ರಂಥಗಳನ್ನು, ಶ್ರೇಷ್ಠತಮವಾದಂತಹ ಗ್ರಂಥಗಳನ್ನು ಎಲ್ಲ ಸ್ವಯಂ ಅಪೌರುಷೇಯವಾದ ವೇದ ಹಾಗೂ ವೇದವ್ಯಾಸದೇವರು, ಶ್ರೀಮದಾಚಾರ್ಯರು, ಟೀಕಾಕೃತ್ಪಾದರು, ಈ ಎಲ್ಲ ಮಹನೀಯರು ಕೊಟ್ಟ ಆ ದೊಡ್ಡದಾದಂತಹ ಏನು ಲೆಗಸಿ, ಅದನ್ನು ನಾವು ಪಾರಾಯಣದಲ್ಲಿ ವಿಶೇಷವಾಗಿ ಉಪಾಸನೆ ಮಾಡಿದರೆ ಈ ರೀತಿಯಾಗಿ ನಮ್ಮಲ್ಲಿ ಅನೇಕ ವಿದ್ಯಾರ್ಥಿಗಳು, ಪಂಡಿತರು ನೂರ್ನೂರು ಬಾರಿ ತಾತ್ಪರ್ಯ ನಿರ್ಣಯವನ್ನು ಪಾರಾಯಣ ಮಾಡಿದ್ದು. 100 ಬಾರಿ, 108 ಬಾರಿ ಪಾರಾಯಣ. ಬೆಳಿಗ್ಗೆ ಏಕಾದಶಿಯಂತಹ ದಿನಗಳಲ್ಲಿ ಪಾರಾಯಣ ಮಾಡುವುದಕ್ಕೆ ಕೂತರೆ 13 ತಾಸಿನಲ್ಲಿ, 14 ತಾಸಿನಲ್ಲಿ ಸಮಗ್ರವಾದ ತಾತ್ಪರ್ಯ ನಿರ್ಣಯ, 5200 ಶ್ಲೋಕಗಳ ತಾತ್ಪರ್ಯ ನಿರ್ಣಯವನ್ನು ಪಾರಾಯಣ ಮಾಡಿ. ಇದು ಸಾಧ್ಯವಿದೆ ಅನ್ನುವುದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ. ಹೀಗೆ ಪಾರಾಯಣವನ್ನ ಅನೇಕರು ಅನೇಕ ಸದ್ಭಕ್ತರು, ಗೃಹಸ್ಥರು ಕೂಡ 1000 ಬಾರಿ ಸುಂದರಕಾಂಡವನ್ನು ಪಾರಾಯಣ ಮಾಡಿದ್ದುಂಟು 10 ದಿವಸಗಳಲ್ಲಿ. ದಿನಕ್ಕೆ 5 ತಾಸಿನಂತೆ ಪಾರಾಯಣ ಮಾಡಿದರೆ 5, 6, 7 ಅವರವರ ವೇಗದಂತೆ ಸುಂದರಕಾಂಡವನ್ನು, ಶ್ರೀಮದಾಚಾರ್ಯರು ರಚಿಸಿದಂತಹ ಸುಂದರಕಾಂಡವನ್ನು ಪಾರಾಯಣ ಮಾಡಿ. ದಾಕ್ಷಿಣಾತ್ಯರಲ್ಲೂ ಕೂಡ ವಾಲ್ಮೀಕಿ ರಾಮಾಯಣದ ಪಾರಾಯಣವನ್ನು ಮಾಡುವಂತಹದ್ದು, ಸುಂದರಕಾಂಡವನ್ನ ಮಾಡುವಂತಹದ್ದುಂಟು. ಹೇಳುವ ತಾತ್ಪರ್ಯ, ಈ ವಿಧವಾದಂತಹ ಭಾಗವತ, ಸರ್ವಮೂಲ, ಸುಧಾ ಮುಂತಾದ, ವಿಶೇಷವಾಗಿ ಮಹಾಭಾರತ, ಇನ್ನೂ ವಿಶೇಷವಾಗಿ ನಮ್ಮ ಬ್ರಹ್ಮಸೂತ್ರಾದಿಗಳು, ಗೀತೆ ಅಥವಾ ಉತ್ತಮೋತ್ತಮವಾದಂತಹ ವೇದಾದಿ ಸತ್ಶಾಸ್ತ್ರಗಳನ್ನ ಪಾರಾಯಣ ಮಾಡುವಂತಹ ಒಂದು ಪರಂಪರೆಯನ್ನ ನಾವು ಪ್ರಾರಂಭಿಸಬೇಕು, ಹೆಚ್ಚು ಮಾಡಬೇಕು, ಉನ್ನತವಾಗಿ ಮಾಡಬೇಕು. ಇಷ್ಟೇ ಅಲ್ಲ, ಅನೇಕ ಸದ್ಗೃಹಸ್ಥರಿಗೆ ನಾನು ವಿಜ್ಞಾಪನೆ ಮಾಡ್ತಾ ಇದ್ದೇನೆ. ಈ ಮುಖದಿಂದ ಒಂದು ವಿಶೇಷವಾದಂತಹ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೇನೆ. ಕೇವಲ ಅವರವರ ಅನುಕೂಲತೆ ಇದ್ದಂತೆ ಷಷ್ಠಬ್ದಿ, ವಾಸ್ತುಶಾಂತಿ, ವಿವಾಹ ಮಹೋತ್ಸವ, ಉಪನಯನವಾಗಬೇಕು, ಸತ್ಕಾರ್ಯವಾಗಬೇಕು, ವಿಶೇಷವಾದ ಲಾಭವಾಯಿತು ಇತ್ಯಾದಿ ಪ್ರಸಂಗಗಳಲ್ಲಿ ಬ್ರಾಹ್ಮಣರನ್ನು ಕರೆಸಿ ಪಾರಾಯಣ ಮಾಡಿಸುವಂತಹದ್ದನ್ನು ಇಟ್ಟುಕೊಳ್ಳಿ. ವೇದ ಪಾರಾಯಣ ಮಾಡುವಂಥವರಿದ್ದಾರೆ, ಅವರಿಗೆ ಗತಿ ಇಲ್ಲ.
ಅರ್ಥಾತ್ ಅಂಥವರಿಗೆ ಅದಕ್ಕೆ ಬೆಲೆ ಇಲ್ಲ, ಯಾರೂ ಬೆಲೆ ಕೊಡುವುದಿಲ್ಲ. ಹಾಗಾಗದೆ ವೇದ ಪಾರಾಯಣದವರಿಗೆ ವಿಶೇಷವಾಗಿರುವ ಪ್ರಾಶಸ್ತ್ಯವನ್ನು ಕೊಟ್ಟು ವಿದ್ವಾಂಸರಿಗೆ ಸರ್ವಮೂಲಾದಿ ಭಾಗವತಾದಿ ಮಹಾಭಾರತಾದಿ ಸಚ್ಛಾಸ್ತ್ರಗಳ ಪಾರಾಯಣ ಮಾಡುವುದಕ್ಕೆ ಪ್ರಾಶಸ್ತ್ಯವನ್ನು ಕೊಡುವುದರಿಂದ ಅಂಥಂಥ ಗ್ರಂಥಗಳ ಪಾರಾಯಣವಾಗಿ ಅದು ನಿಮಗೂ ಮಂಗಲ, ಮಾಡಿದವರಿಗೂ ಮಂಗಲ, ಇಡೀ ಜಗತ್ತಿಗೆ ಕ್ಷೇಮ. ಕೇವಲ ಒಂದೆರಡು ಕುಟುಂಬಗಳಿಗೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಕ್ಷೇಮ, ಸಮಸ್ತ ಜಗತ್ತಿಗೇನೆ ಮಂಗಲ, ಹ್ಯೂಮನ್ ಕೈಂಡಿಗೆ ಉತ್ತಮವಾಗಿರುವಂತಹ ಸಾಧನೆಯಾಗತ್ತೆ. ಆದ್ದರಿಂದ ಅಂಥ ಉತ್ತಮವಾದಂತಹ ಸಾಧನೆಯನ್ನ ಭಗವಂತ ನಮ್ಮಿಂದ ಮಾಡಿಸುವಂತೆ ಪರಮಾತ್ಮ ಪ್ರೇರಿಸಲಿ. ಆ ಅನುಸಂಧಾನಗಳನ್ನ ವಿಶೇಷವಾದ ಭಕ್ತಿಯಿಂದ, ನಾನು ಏನೂ ಅರ್ಥವಾಗದಿದ್ದರೂ ಚಿಂತೆ ಇಲ್ಲ, ಯಾರಾದರೂ ಒಂದು 5 ಅಕ್ಷರ 2 ಶ್ಲೋಕಗಳನ್ನು ಕೇಳುವುದಕ್ಕೆ ಬಂದು ಕೂತರೆ ಸಾಕು, ವಿಷ್ಣು ಸರ್ವೋತ್ತಮ ಅಂತ ಇಲ್ಲಿ ಹೇಳಿದ್ದೆ ಅಂತ ಇಷ್ಟು ಹೇಳಿದರೆ ಸಾಕು, ಅದು ಆ ಪಾರಾಯಣ ಮಾಡಿದ್ದರ ಸಂಪೂರ್ಣವಾದ ಫಲ ಬಂದಂತೆ. ಅಂಥ ಉತ್ತಮವಾಗಿರುವ ಸಾಧನೆಯನ್ನ ಭಗವಂತ ಶ್ರೀಮದಾಚಾರ್ಯರ ಎಲ್ಲ ದೇವತೆಗಳ ಮುಖಾಂತರ ಗುರುಗಳ ಅನುಗ್ರಹ ಮಾಡಿಸಿ ನಮ್ಮಿಂದ ಮಾಡಿಸಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಶರಣು ಸಕಲೋದ್ಧಾರ ಅಸು.